ಇವತ್ತು ನಾನು ಹೇಳ್ತಾ ಇರೋದು ಮಹೇಶ್ ಮಾವನ ಕತೆ. ಮಹೇಶ್ ಮಾವ ನನ್ನ ಸೋದರ ಮಾವ, ಸ್ಫುರದ್ರೂಪಿ ಮಾವ, ಸ್ವಲ್ಪ ಜಾಸ್ತಿನೇ ಮುಂಗೋಪಿ. ಮಾವ ಕೆಲಸ ಮಾಡ್ತಾ ಇದ್ದಿದ್ದು ಗಾರ್ಮೆಂಟ್ಸಲ್ಲಿ. ಅಜ್ಜಿಯ ಒತ್ತಾಯಕ್ಕೆ ತನಗಿಂತ ಹೆಚ್ಚು ಓದಿಲ್ದಿರೋ ಹುಡುಗಿನ ಮದುವೆ ಆದರು. ನನ್ನ ಅತ್ತೆ ಒಳ್ಳೆಯ ಹಾಡುಗಾರ್ತಿ, ನೃತ್ಯವೂ ಚೆನ್ನಾಗೇ ಮಾಡ್ತಿದ್ರು. ಮಾವನ ಮದುವೆ ಆದಮೇಲೆ ಅವರ ಈ ವಿದ್ಯೆಯೆಲ್ಲ ದೇವರಿಗೆ ನೈವೇದ್ಯವಾಯಿತಷ್ಟೆ. ಅತ್ತೆಯ ಕಾಲ್ಗುಣನೋ ಏನೋ, ಮದುವೆಯ ನಂತರ ಮಾವಂಗೆ ಕೆಲಸದಲ್ಲಿ ಪ್ರಮೋಷನ್ ಸಿಕ್ತು. ಪ್ರಮೋಷನ್ ಜೊತೆಗೆ ಸಿಕ್ಕಿದ್ದ ಗಿಫ್ಟ್ ಏನಪ್ಪ ಅಂದರೆ, ಪ್ರತಿದಿನ ಮೈಸೂರಿಂದ ಬೆಂಗಳೂರಿಗೆ ಓಡಾಡಬೇಕಿತ್ತು. ಪ್ರತಿದಿನ ರೈಲಿನಲ್ಲಿ ಓಡಾಟ, ಹೆಚ್ಚಿನ ಜವಾಬ್ದಾರಿ, ಹೆಚ್ಚು ಒತ್ತಡದಿಂದ ಮಾವನ ಕೋಪ ಹೆಚ್ಚುತ್ತಲೇ ಇತ್ತು. ಆಫೀಸಿಂದ ಮನೆಗೆ ಬರ್ತಿದ್ದಂತೆ ಶುರು ಮಾಡ್ತಿದ್ರು. ಫ್ಯಾನ್ ಆಫ್ ಮಾಡಿಲ್ಲ, ಲೈಟ್ ಆಫ್ ಮಾಡಿಲ್ಲ, ಬಲ್ಬ್ ಬರ್ನಾದರೂ ಅತ್ತೆಗೆ ಬೈಗುಳ, ಕೇಬಲ್ ಹೋದರೂ ಅತ್ತೆಗೆ ಬೈಗುಳ, ಎಣ್ಣೆ ಹಾಕಿದಾಗಂತೂ ಕೇಳೋದೇ ಬೇಡ. ಮದುವೆಯಾಗಿ ಇಪ್ಪತ್ತೈದು ವರ್ಷಗಳು ಕಳೆದರೂ ಮಾವನ ವಯಸ್ಸಿನ ಜೊತೆಗೆ ಅವರ ಕೋಪನೂ ಜಗಳಕ್ಕೆ ಹುಡುಕೋ ವಿಚಾರಗಳು ಯಾವುದೂ ಬದಲಾಗಲೇ ಇಲ್ಲ. ನಾನೇ ಸರಿ, ಉಳಿದವರೆಲ್ಲ ತಪ್ಪು, ಹೆಂಡತಿ ಕೇವಲ ಸೇವಕಿ, ಹೇಳಿದ್ದಕ್ಕಿಂತ ಹೆಚ್ಚಿಗೆ ಮಾಡೋದಿರಲಿ, ಯೋಚಿಸೋದಕ್ಕೂ ಅವಳಿಗೆ ಹಕ್ಕಿಲ್ಲ, ಅದೆಲ್ಲ ಗಂಡಸಿನ ಸ್ವತ್ತು ಎಂಬ ಅಹಮಿತ್ತು ನಮ್ಮ ಮಾವನಿಗೆ. ಇಂಥ ಗಂಡನ ಪಡೆದ ನನ್ನ ಅತ್ತೆ ಗಂಡನ ಸ್ವಭಾವಕ್ಕೆ ತದ್ವಿರುದ್ಧ. ಮಾವ ಅತ್ತೆನ ಬೈದಾಗೆಲ್ಲ ಅತ್ತೆ ಆ ಸಂದರ್ಭಕ್ಕೆ ಸರಿ ಹೊಂದುವಂಥ ಯಾವುದಾದರೊಂದು ಚಿತ್ರಗೀತೆಯನ್ನು ಹಾಡ್ತಿದ್ರು. ಅದನ್ನು ಬಿಟ್ಟು ಅವ್ರು ಅಳ್ತಾ ಕೂತ್ಕೋತಾ ಇರಲಿಲ್ಲ. ಅತ್ತೆಯ ಆ ಮಧುರ ಕಂಠಕ್ಕೆ ಮಾವ ಸೋಲೇ ಇಲ್ಲ. ಒಮ್ಮೆ ನಾನು ಅತ್ತೆನ ಕೇಳಿದೆ, ಅತ್ತೆ ನಿಮ್ಮ ತಪ್ಪೇ ಇಲ್ಲದೇ ಇದ್ರೂ ಮಾವ ಅಷ್ಟೊಂದು ಬೈತಾರೆ, ನಿಮಗೆ ಬೇಸರ ಆಗಲ್ವಾ? ಅದನ್ನು ಪ್ರತಿರೋಧಿಸಬೇಕು ಅಂತ ನಿಮ್ಗೆ ಅನಿಸಲ್ವಾ ಅಂತ. ಅದಕ್ಕೆ ಅತ್ತೆ ತುಂಬ ಸಾಧಾರಣವಾಗಿ, ಎರಡು ಕನಸು ಚಿತ್ರದಲ್ಲಿ ಕಲ್ಪನಾ ತನ್ನ ಗಂಡ ಒಮ್ಮೆ ಆದರೂ ತನ್ನೊಡನೆ ಮಾತನಾಡಿದರೆ ಸಾಕು ಅಂತ ಹಂಬಲಿಸ್ತಿರ್ತಾಳೆ, ಆದರೆ ನನ್ನ ಗಂಡ ದಿನಪೂರ್ತಿ ನನಗೆ ಬೈಕೊಂಡು ನನ್ನ ಜೊತೆನೇ ಮಾತಾಡ್ತಿರ್ತಾರೆ ಅಂತ ಆ ಪರಿಸ್ಥಿತಿನ ಎಷ್ಟು ಪಾಸಿಟಿವ್ ಆಗಿ ಹೇಳಿದ್ರು ಗೊತ್ತಾ? ಎಷ್ಟೇ ಜಗಳ ಆಡಿದರೂ ನಿಮ್ಮ ಜಿಪುಣ ಮಾವ ನಾನು ಮಾಡಿದ ಊಟನೇ ಮಾಡ್ತಾರೆ ಅಂತ ಹೇಳಿ ನಕ್ಕು ಸುಮ್ಮನಾದರು. ನಾನು ಊರಿಗೆ ಹೋದಾಗೆಲ್ಲ ಅತ್ತೆಯೊಟ್ಟಿಗೆ ಮಾವನ ಈ ವರ್ತನೆ ಬಗ್ಗೆ ಮಾತನಾಡಿಕೊಂಡು ನಗ್ತಾಯಿದ್ವಿ. ದಿನ ಕಳೆದಂತೆ ಮಾವನಿಗೂ ವಯಸ್ಸಾಯಿತು. ಮಾವನ ಒಬ್ಬನೇ ಮಗನಿಗೆ ಮದುವೆ ಆಯಿತು. ಮಗ ಹೆಂಡತಿ ಜೊತೆಗೆ ಫಾರಿನ್ನಲ್ಲಿ ಸೆಟ್ಲಾದ. ಮಾವನಿಗೆ ರಿಟೈರ್ಡ್ ಆಯಿತು. ಅತ್ತೆಗೂ ವಯಸ್ಸಾಯಿತು, ಮುಖ ಬಾಡಿದೆ. ಆದರೆ ಈಗಲೂ ಅದೇ ಕಂಠಸಿರಿ. ಈಗಲೂ ಮಾವನ ಮುನಿಸಿನಿಂದ ತಪ್ಪಿಸಿಕೊಳ್ಳಲು ಅತ್ತೆಗೆ ಇರೋ ಅಸ್ತ್ರ ತನ್ನ ಹಾಡೊಂದೇ. ಮಾವನಿಗೆ ಕಿರಿಕಿರಿ ಮಾಡಲೆಂದೇ ಹಾಡಿ ಅದಕ್ಕೂ ಬೈಸ್ಕೊಳ್ತಿದ್ರು ನಮ್ಮತ್ತೆ. <laughs> ಅತ್ತೆ ಸ್ನಾನ ಮಾಡ್ಕೊಂಡು ಬರುವಾಗ ಜಾರಿ ಬಿದ್ದು ತಲೆಗೆ ಜೋರಾಗಿ ಪೆಟ್ಟಾಯಿತು. ಅವರನ್ನು ಆಸ್ಪತ್ರೆಗೆ ಸೇರಿಸಿದ್ರು. ತಲೆಗೆ ಪೆಟ್ಟಾಗಿದೆ, ಆಪ್ರೇಷನ್ ಮಾಡಲೇಬೇಕು. ಆಪ್ರೇಷನ್ ಮಾಡಿದರೆ ಹೆಚ್ಚಂದರೆ ಐದಾರು ವರ್ಷ ಬದುಕಬಹುದು, ಇಲ್ಲಾಂದರೆ ನಿಮ್ಮಿಷ್ಟ ಅಂತ ಡಾಕ್ಟರ್ ಹೇಳಿ ಕೈ ಚೆಲ್ಲಿದರು. ತಡ ಮಾಡದೆ ಮಾವ ಆಪ್ರೇಷನ್ಗೆ ಹ್ಞೂ ಅಂದರು. ಫಾರಿನ್ನಿಂದ ಮಗನೂ ಬಂದ. ಆಪ್ರೇಷನ್ ಆಯಿತು. ಮೊದಲಿನಂತೆ ಹೆಚ್ಚು ಮಾತಿಲ್ಲ, ಯಾರ ನೆನಪೂ ಆಗ್ತಿಲ್ಲ. ಮಗ ಫಾರಿನ್ಗೆ ವಾಪಸ್ ಹೋಗ್ತಾನೆ. ವಯಸ್ಸಾಗಿರೋದ್ರಿಂದ ಚೇತರಿಸ್ಕೊಳ್ಳೋಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ ಅಂಥೇಳಿ ಡಾಕ್ಟರು ಡಿಸ್ಚಾರ್ಜ್ ಮಾಡ್ತಾರೆ. ಈಗ ನನ್ನ ಮಾವ ಅದೆಲ್ಲಿ ಕಳೆದು ಹೋದರೋ ಗೊತ್ತಿಲ್ಲ. ಅತ್ತೆಯ ಹತ್ತಿರವೇ ಇದ್ದು ಅವರನ್ನು ನೋಡ್ಕೊಳ್ತಿದ್ದಾರೆ. ಪದೇ ಪದೇ ನಿನ್ನ ಅಡಿಗೆ ಚೆನ್ನಾಗಿಲ್ಲ ಎನ್ನುತ್ತಿದ್ದ ಮಾವ ತಾನೇ ಅಡಿಗೆ ಮಾಡಿ ಊಟ ಮಾಡಿಸ್ತಿದ್ದಾರೆ. ಅವರ ಮಲಮೂತ್ರವನ್ನು ಬಾಚಿಸ್ತಿದ್ದಾರೆ. ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತಿದ್ದಾರೆ. ಅವರಿಗೋಸ್ಕರ ಹಾಡನ್ನು ಹಾಡ್ತಿದ್ದಾರೆ. ಆದರೆ ಅವರ ಪ್ರೀತಿಯನ್ನು ಸವಿಯಲು ಅತ್ತೆಗೆ ಸಮಯವೇ ಸಾಲಲಿಲ್ಲ. ಅತ್ತೆ ತನ್ನ ತಾಳ್ಮೆಯಿಂದ ಗೆದ್ದಿದ್ದರು. ಗೆಲುವನ್ನು ಸಂಭ್ರಮಿಸಲು ಅವರಿಲ್ಲ. ಈಗ ಮಾವನೊಟ್ಟಿಗೆ ಅತ್ತೆಯೂ ಇಲ್ಲ. ತಾನು ಸಾಕಿಕೊಂಡಿದ್ದ ಕೋಪ, ತಾಪ, ಅಹಂ ಯಾವುದೂ ಇಲ್ಲ. ಮಾವ ಮೆತ್ತಗಾಗಿದ್ದಾರೆ. ಹೆಂಡತಿನ ಮಿಸ್ ಮಾಡ್ಕೋತಿದ್ದಾರೆ. ಸ್ನೇಹಿತರೆ, ನಂಗೆ ಗೊತ್ತು, ಈ ಕತೆ ಕೇಳ್ತಾ ಇರುವಂತಹ ಎಷ್ಟೋ ಜನರ ಬದುಕಿಗೆ ಇದು ತುಂಬ ಹತ್ತಿರವಾಗಿದೆ. ಬೇರೆಯವರ ಬಾಳಲ್ಲಿ ಇಂತಹ ಸನ್ನಿವೇಶಗಳನ್ನು ನೋಡಿ ಹೀಗಾಗಬಾರ್ದಾಗಿತ್ತು ಅಂದ್ಕೊಳ್ಳೋ ಎಷ್ಟೋ ಜನ ತಮ್ಮ ಸಂಗಾತಿಯೊಟ್ಟಿಗೆ ಸಹಬಾಳ್ವೆ ಮಾಡುವ ಆಲೋಚನೆಯನ್ನೇ ಮರೆತುಬಿಟ್ಟಿರ್ತಾರೆ. ಇದು ಕೇವಲ ಒಂದು ಕಡೆ ಆದರೆ ಹೆಂಡತಿಯ ಮೊಂಡುತನಕ್ಕೆ ಸೊರಗಿರುವ ಗಂಡು ಜೀವಗಳೆಷ್ಟೋ. ಅವರು ಕೂಡ ನಮ್ಮ ನಡುವೆಯೇ ಇರ್ತಾರೆ. ಆದರೆ ಏನೇ ಆಗಲಿ, ಇಬ್ಬರಲ್ಲೊಬ್ಬರು ಅನುಸರಿಸ್ಕೊಂಡು ಸಂಸಾರನ ದೀರ್ಘಕಾಲ ಕೊಂಡೊಯ್ಯುವಲ್ಲಿ ಯಶಸ್ವಿಯಾಗಿರ್ತಾರೆ. ತಾಳಿದವನು ಬಾಳಿಯಾನು ಎಂಬ ಗಾದೆ ಮಾತಿನಂತೆ ಸ್ವಲ್ಪ ಸಮಾಧಾನದಿಂದ ವರ್ತಿಸಿದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದ್ದೇ ಇರುತ್ತದೆ. ಒಳ್ಳೆಯದನ್ನೇ ಯೋಚಿಸೋಣ, ಒಳ್ಳೆಯ ರೀತಿಯಲ್ಲಿ ಬದುಕೋಣ. ಧನ್ಯವಾದಗಳು.